ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರಗಳು. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಈ ಒಂದು ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ. 7619656399 ನಮ್ಮ ಈ ಒಂದು ವಾಟ್ಸಪ್ ಸಂಖ್ಯೆ ಆಗಿರುತ್ತದೆ. ಯಾವುದೇ ಮಧ್ಯವರ್ತಿ ಇಲ್ಲದೆ ನಿಮ್ಮ ವಾಹನವನ್ನು ಈಸಿಯಾಗಿ ಮಾರಾಟ ಮಾಡಬಹುದು. ಈ ಒಂದು ವಿಡಿಯೋದಲ್ಲಿ ಬರುವಂತಹ ವಾಹನದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕಾಗಿದ್ದಲ್ಲಿ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೂ ಓನರ್ ಕಾಂಟ್ಯಾಕ್ಟ್ ನಂಬರ್ ಬೇಕಾಗಿದ್ದಲ್ಲಿ ಈ ಒಂದು ವಿಡಿಯೋದ ಕೆಳಗಡೆ ಓನರ್ ಕಾಂಟ್ಯಾಕ್ಟ್ ನಂಬರ್ ಹಾಕಲಾಗುವುದು. ಡೈರೆಕ್ಟಾಗಿ ಓನರ್ ಜೊತೆ ನೀವು ಮಾತನಾಡಬಹುದು. ಯಾರು ಕೂಡ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮಾಡುವಂತಹ ವಾಹನದ ವಿಡಿಯೋಗಳು ನೋಟಿಫೈ ಮುಖಾಂತರ ನಿಮಗೆ ಮೊದಲವಾಗಿ ತಲುಪುತ್ತದೆ.
ಈ ಇನ್ನೊಂದು ಗಾಡಿ ಇದೆಯಲ್ಲ?
ಹಾಂ ಸರ್.
ಇನ್ನೊಂದು ಗಾಡಿ ಯಾವ್ದದು?
Tata Intra V50.
Tata intra V50?
V50 sir, ಅದು ಬಡ ದೋಸ್ಗೆ ಕಾಂಪಿಟೇಷನ್ ಗಾಡಿ.
ಓಹೋ, ಬಡ ದೋಸೆ ಕಾಂಪಿಟೇಷನ್ ಗಾಡಿ. ಮಾಡಲ್ ಏನದು ಗಾಡಿದು?
ಹೌದು ಸರ್. ಅದು 22 ಅಕ್ಟೋಬರ್ ಸರ್, 2022 ಅಕ್ಟೋಬರ್. ಅದೇ ಡಿಸೆಂಬರಲ್ಲಿ ಲೋನ್ ಸ್ಟಾರ್ಟ್ ಆಗಿದೆ ಅದು.
2022. ಓಕೆ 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 ಹಾಂ ಹಾಂ ಮ್ಯಾನುಫ್ಯಾಕ್ಚರಿಂಗು?
2022 ಅಕ್ಟೋಬರ್. ಅದೇ ಮ್ಯಾನುಫ್ಯಾಕ್ಚರ್ 22 ಅಕ್ಟೋಬರಲ್ಲಿ ತಗೊಂಡಿದ್ದು.
22. ಓಕೆ.
ಡಿಸೆಂಬರಲ್ಲಿ ಸ್ಟಾರ್ಟ್ ಆಯಿತು, ಅಕ್ಟೋಬರ್ December.
Okay okay, 2022 model ಅಲ್ಲ?
ಹಾಂ, ಹೌದು ಸರ್.
ಗಾಡಿಗೆ ಇನ್ಸೂರೆನ್ಸು, FC ಎಲ್ಲ ರನ್ನಿಂಗ್ ಇದೆನಾ?
ಹಾಂ, ರನ್ನಿಂಗ್ ಇದೆ ಸರ್.
ಇನ್ಸೂರೆನ್ಸ್ ಇನ್ನು ಎಲ್ಲಿ ತನಕ ಇದೆ?
ಇನ್ಸೂರೆನ್ಸ್ ಇನ್ನು ಅದು ಒಂದು ಈಗಲೇ 4 ಮಂತ್ಸ್ ಆಯಿತು ಸರ್ ರನ್ ಆಗಿ.
4 ಮಂತ್ಸ್ ಆಯ್ತಾ?
ಇನ್ಸೂರೆನ್ಸು.
ಓಕೆ, ಅಂದ್ರೆ ಇನ್ನೊಂದು 8 ತಿಂಗಳ ಇನ್ಸೂರೆನ್ಸ್ ಇದೆ.
ಹಾಂ, ಇದೆ ಸರ್.
ಓಕೆ, ಗಾಡಿಗೆ ಏನಾದರೂ ಸ್ಕ್ರಾಚಸ್, ಡ್ಯಾಮೇಜು?
ಅದೇನಿಲ್ಲ ಸರ್, ಇದು ಗಾಡಿ ಚೆನ್ನಾಗಿದೆ ಸರ್.
ಪೇಂಟಿಂಗು? ಗಾಡಿ ಚೆನ್ನಾಗಿದೆ, ಪೇಂಟಿಂಗ್ ಏನೂ ಆಗಿಲ್ಲಲ್ಲ?
ಹಾಂ, ಫುಲ್ ಕಂಡೀಷನ್ ಇಲ್ಲ ಸರ್. ತಡ್ಪಲ್ ಬಾಡಿ.
ಹಾಂ ಹಾಂ ಓಕೆ.
ತಡ್ಪಲ್ ಲೈನು, ಈ ಬ್ಯಾಕ್ ಗೇಟ್ ಇದೆ.
ಹ್ಮ್ ಹ್ಮ್
9.75 ಅಡಿ ಗಾಡಿ ಅದು.
ಇದು ಕಂಟೈನರ್ ಗಾಡಿ ಅಲ್ಲ?
ಹಾಂ, ಇದು V10 container ಗಾಡಿ ಸರ್.
ಇದು ಇನ್ನೊಂದು ಟಾಟಾ ಹಾಕಿದಿರೋದು?
ಟಾಟಾ 407 ಸರ್ ಅದು.
407.
ಹಾಂ, CNG ಗಾಡಿ ಸರ್ ಅದು.
ಓಕೆ ಓಕೆ ಓಕೆಪ್ಪ, ಓಕೆ ಓಕೆ. ಗಾಡಿ ಏನಾದ್ರು ಮತ್ತೆ ಇಂಜಿನ್ ಕಂಡೀಷನ್ ಹೆಂಗಿದೆ ಎಲ್ಲ?
ಸರ್, ಅದೆಲ್ಲ ಫುಲ್ ಗುಡ್ ಕಂಡೀಷನ್ ಇದೆ. ರನ್ನಿಂಗ್ ಗಾಡಿನೇ, ಈ ಮೂರು ಗಾಡಿನೂ ರನ್ನಿಂಗ್ ಗಾಡಿನೇ.
ಓಕೆ ಸರ್, ಓಕೆ, ಅಪ್ಡೇಟ್ ಮಾಡಿರ್ತೇನೆ.
ಈಗಲೂ ಅದೇ ಬಾಡಿಗೆ ಓಡಿಸ್ತಾ ಇದ್ದೀನಿ. ಹಾಂ ಸರ್, ಖಂಡಿತ.
ಏನ್ ಹೇಳ್ತಾ ಇದ್ರೆ ಪ್ರೈಸು ಗಾಡಿದು?
ಸರ್, ಅದು 3 ಲಕ್ಷ ಹೇಳ್ತಾ ಇದ್ದೀನಿ, ಲೋನ್ ಕಂಟಿನ್ಯೂ.
ಓಕೆ.
ನೆಗೋಷಿಯಬಲ್ ಮಾಡ್ತೀನಿ ಸರ್.
ಓಕೆ, ಸರಿ ಅಪ್ಪ, ಅಪ್ಡೇಟ್ ಮಾಡಿರ್ತೀನಿ.
ಹಾಂ ಸರ್.
ಓಕೆ ಸರಿ.
ಓಕೆ ಸರ್, ಖಂಡಿತ. Thank you sir.
ಒಂದು ನಿಮಿಷ.